ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಬೆಳಗ್ಗೆ ನಾನು ಎರಡು ವಿಡಿಯೋ ಮಾಡಾಕಿದ್ದೆ. ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿದ್ರು ಕೂಡ ಕಂಪ್ನಿಯವರೆಲ್ಲ ಆಲ್ರೆಡಿ ರನ್ನಿಂಗಲ್ಲಿ ಕೊಟ್ಬಿಟ್ಟಿದ್ದಾರೆ. ಕೋರ್ಟಲ್ಲಿ ಇನ್ನೂ ಆರ್ಡ್ರೇ ಬಂದಿಲ್ಲ ಬೈಕ್ ಟ್ಯಾಕ್ಸಿ ಮಾಡಿ ಅಂತ. ಅದಕ್ಕೆ ಮುಂಚೆನೇ ಇವರೆಲ್ಲ ಬೈಕ್ ಟ್ಯಾಕ್ಸಿ ಸರ್ವಿಸ್ ಎಲ್ಲ ಕೊಡ್ತಾ ಇದ್ದಾರೆ. ನಾನು ರ್ಯಾಪಿಡೋ ಕಸ್ಟಮರ್ ಕೇರ್ಗೂ ಕಾಲ್ ಮಾಡಿದ್ದೆ, ಮತ್ತು ಊಬರಿಂದನೂ ಕೂಡ ನೋಟಿಫಿಕೇಷನ್ ಬರ್ತಾ ಇದೆ ಊಬರಲ್ಲಿ ಏನಂತ, ಬೈಕ್ ಟ್ಯಾಕ್ಸಿ ಮಾಡಿ, ರೈಡ್ಗಳು ಮಾಡಿ, ಮತ್ತು ಯಾವುದೇ ಥರ ಕಮಿಷನ್ಗಳಿರಲ್ಲ, ನಿಮಗೆ ಹನ್ನೆರಡು ರೂಪಾಯಿ ಕಿಲೋಮೀಟ್ರ್ ಬೈ ಕಿಲೋಮೀಟ್ರಿಗೆ ಹನ್ನೆರಡು ರೂಪಾಯಿ ಎಲ್ಲ ಕೊಡ್ತೀವಿ ಅಂತ ವಾಟ್ಸಪ್ ನೋಟಿಫಿಕೇಷನ್ ಎಲ್ಲ ಕೊಡ್ತಾ ಇದ್ದಾರೆ. ತುಂಬ ಜನ ಬೈಕ್ ಟ್ಯಾಕ್ಸಿಗಳನ್ನ ಆನ್ ಮಾಡಿಕೊಂಡು ಕೂಡ ಮಾಡ್ತಾ ಇದ್ದೀರಾ. ಕೆಲವು ಕಡೆ ಬೈಕ್ಗಳನ್ನೆಲ್ಲ ಹಿಡಿದು ಆಟೋದವರು ಕೂಡ ಇದು ಮಾಡ್ತಾ ಇದ್ದಾರೆ, ಪ್ರಶ್ನೆ ಮಾಡ್ತಾ ಇದ್ದಾರೆ, ಹೆಂಗೆ ಮಾಡ್ತಾ ಇದ್ದೀರಾ, ಹೆಂಗೆ ಕೋರ್ಟ್ ಆರ್ಡ್ರ್ ಇದೆಯಾ ಏನು ಅಂತ ಕೇಳ್ತಾ ಇದ್ದಾರೆ. ನಾನೇನಪ್ಪ ಹೇಳೋ ಹೇಳೋದು ಅಂತ ಹೇಳೋದಾದರೆ, ಈ ವಿಡಿಯೋ ಮುಖಾಂತರ ನಿಮಗೆ ಯಾರ್ಯಾರು ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದೀರಾ, ಕಂಪ್ನಿಯವರು ಆನ್ ಮಾಡಿದ್ರು ಕೂಡ ಮಾಡೋಕೆ ಹೋಗಬೇಡಿ. ಇದು ಕನ್ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗೋಗುತ್ತೆ. ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಹೇಳಿದ್ರೆ ಕ ಕೋರ್ಟಿನ ವಿರುದ್ಧವಾಗಿ ಆಗೋಗುತ್ತೆ. ಕೋರ್ಟಲ್ಲಿ ಏನಂತ ಹೇಳಿದೆ, ನೆಕ್ಸ್ಟ್ ಇಯರಿಂಗ್ಸ್ ಇದೆ, ಯಾವಾಗ ಇಪ್ಪತ್ತೆರಡು ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ನೆಕ್ಸ್ಟ್ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಆ ಇಯರಿಂಗ್ಸ್ ಬರೋವರೆಗೂ ವೆಯ್ಟ್ ಮಾಡಿ, ಇಷ್ಟು ದಿನ ವೆಯ್ಟ್ ಮಾಡಿದ್ದೀರಂತೆ, ಮೂರು ತಿಂಗಳು ವೆಯ್ಟ್ ಮಾಡಿದ್ದೀರಂತೆ, ಇನ್ನೊಂದು ತಿಂಗಳು ವೆಯ್ಟ್ ಮಾಡಿದ್ರೆ ಏನು, ಒಂದು ತಿಂಗಳು ವೆಯ್ಟ್ ಮಾಡಿದ್ರೆ ಏನು ಆರ್ಡ್ರ್ ಬರುತ್ತೆ ನೋಡೋಣ. ಇವಾಗ ಕ ಕೋರ್ಟು ಕೋರ್ಟಲ್ಲೂ ಕೂಡ ಇವಾಗ ಕೋರ್ಟಲ್ಲೂ ಕೂಡ ಹೇಳಿದ್ದಾರೆ, ಏನು ಸರ್ಕಾರಕ್ಕೆ ಹೇಳಿದ್ದಾರೆ ಒಂದು ನಿಯಮಗಳನ್ನ ಜಾರಿ ಮಾಡಿ. ಹದಿಮೂರು ಸ್ಟೇಟ್ಗಳಲ್ಲಿ ಆಲ್ರೆಡಿ ರನ್ನಿಂಗ್ ಇದೆ, ಅಲ್ಲೆಲ್ಲ ಕೊಡ್ತಾ ಇರೋದ ಕೊಡ್ತಾ ಇದ್ದಾರೆ. ಆದರೆ ನಿಮ್ಮ ಸರ್ಕಾರ ಯಾಕೆ ಕೊಡ್ತಾ ಇಲ್ಲ ಇದಕ್ಕೆ ಪರ್ಮಿಷನ್ನ? ಒಂದು ನಿಯಮಗಳನ್ನ ಜಾರಿ ಮಾಡಿ. ಮತ್ತು ಬೆಂಗಳೂರಲ್ಲಿ ಟ್ರಾಫಿಕ್ ಆಗುತ್ತಾ ಇದರಿಂದ, ಬೈಕ್ ಟ್ಯಾಕ್ಸಿ ಮಾಡೋದ್ರಿಂದ ಟ್ರಾಫಿಕ್ ಆಗುತ್ತಾ, ಅಥವಾ ಫೋರ್ ವೀಲರ್ ಹೋಗೋ ಜಾಗ ಹೋಗದೆ ಇರೋವಂಥ ಜಾಗಗಳು ಮತ್ತು ತ್ರೀ ವೀಲರ್ ಹೋಗದೆ ಇರುವಂಥ ಜಾಗಗಳಿಗೆಲ್ಲ ಈಸಿಯಾಗಿ ಬೈಕಲ್ಲಿ ಹೋಗ್ಬೋದು, ಸರ್ವೀಸ್ನ ಕೊಡ್ಬೋದು ಅಂತ ಮೆನ್ಷನ್ ಮಾಡಿದ್ದಾರೆ ಹೈಕೋರ್ಟ್ನ ಜಡ್ಜ್ಗಳು. ಮತ್ತು ಅದ್ರ ಬಗ್ಗೆ ಕಂಪ್ಲೀಟಾಗಿ ಒಂದು ವಾದ ವಿವಾದಗಳೇ ನಡೆದಿದೆ. ಮತ್ತು ಸರ್ಕಾರದ ಪರ ವಕೀಲರು ಕೂಡ ಟೈಮ್ ತಗೊಂಡಿದ್ದಾರೆ, ಒಂದು ತಿಂಗಳು ಟೈಮ್ ಕೊಡಿ, ಒಂದು ತಿಂಗಳೊಳಗೆ ನಾವು ಒಂದು ನಿಯಮಗಳನ್ನ ಜಾರಿ ಮಾಡೋದಾ ಮಾಡಬಾರ್ದಾ ಅದ್ರ ಬಗ್ಗೆ ಒಂದು ಸಾಕ್ಷಿಗಳನ್ನ ಕೊಡ್ತೀವಿ. ಅಂದರೆ ಒಂದು ಇವಾಗ ಕೋರ್ಟು ಇದು ಕೇಳಿದೆ, ಪ್ರೂಫ್ ಕೇಳಿದೆ, ಇವಾಗ ನಿಮ್ಗೆ ಇದ್ರ ಬೈಕ್ ಟ್ಯಾಕ್ಸಿಯಿಂದ ತೊಂದರೆ ಆಗ್ತಿದೆ ಅಲ್ವಾ, ಇದರಿಂದ ಟ್ರಾಫಿಕ್ ಆಗುತ್ತಾ, ಇದರಿಂದ ಏನು ಸಮಸ್ಯೆ ಆಗ್ತಿದೆ, ಅದಕ್ಕೆ ಒಂದು ಪ್ರೂಫ್ ಕೊಡಿ ಅಂತ ಕೇಳ್ತಾ ಇದೆ. ಆ ಪ್ರೂಫ್ನ ಒಂದು ತಿಂಗಳೊಳಗೆ ಕ ಸರ್ಕಾರದವ್ರು ಕೊಡ್ತಾರಾ ಇಲ್ವೋ ಗೊತ್ತಿಲ್ಲ. ಕೊಟ್ಟರೆ ಬರಲ್ಲ ಅಂತ ಅಂದ್ಕೊಳ್ತೀನಿ, ಕೊಟ್ಟಿಲ್ಲ ಅಂದರೆ ನಿಯಮಗಳನ್ನ ಜಾರಿ ಮಾಡಬೇಕಾಗುತ್ತೆ. ಒಂದು ತಿಂಗಳೊಳಗೆ ನಿಯಮಗಳನ್ನ ಜಾರಿ ಮಾಡ್ಬೋದು ಅಂತ ನಮ್ಮ ಅನಿಸಿಕೆ. ಅಷ್ಟರೊಳಗೆ ಈ ಕಂಪ್ನಿಯವರೆಲ್ಲ ಅರ್ಜೆಂಟ್ ಅರ್ಜೆಂಟಾಗಿ ಯಾಕೆ ಬೈಕ್ ಟ್ಯಾಕ್ಸಿಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಗೊತ್ತಾಗ್ತಾಯಿಲ್ಲ. ಮತ್ತು ಕೆಲವು ಕಡೆ ಆಟೋದವರೆಲ್ಲ ಹಿಡ್ದು ಹಿಡ್ದು ಕೇಳ್ತಾ ಇದ್ದಾರೆ. ಮತ್ತು ಕೆಲವು ಕಡೆ ಆರ್ ಟಿ ಒದಲ್ಲೂ ಸೀಸ್ ಆಗಿದೆ ಅಂತ ನ್ಯೂಸ್ ಬರ್ತಾ ಇದೆ. ಎಷ್ಟು ನಿಜ ಎಷ್ಟು ಸುಳ್ಳು ಗೊತ್ತಾಗ್ತಾಯಿಲ್ಲ. ಆದರೆ ಕೆಲವು ಏರಿಯಾಗಳಲ್ಲಿ ಆರ್ ಟಿ ಒದವರು ಚೆಕಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾನೇನಪ್ಪ ಹೇಳೋದಂತ ಹೇಳೋದಾದರೆ, ಆರ್ ಟಿ ಒದವರು ಏನಾದರೂ ಬೈಕ್ನ ಹಿಡಿದು ಚೆಕ್ ಮಾಡಿದಾಗ, ನೀವು ಬೈಕ್ ಟ್ಯಾಕ್ಸಿ ಮಾಡ್ತಾಯಿದ್ದೀರಿ ಅಂದಾಗ ಅದನ್ನು ಸೀಸ್ ಮಾಡಿ ಗಾಡಿಗಳನ್ನ ಅವರ ಆಫೀಸ್ಗಳಲ್ಲಿ ಇಕ್ಕೊಳ್ಳೋದಾಗಲಿ, ಸೀಸ್ ಮಾಡಿ ಒಂದು ಲೊಕೇಶನಲ್ಲಿ ಇಕ್ಕೊಳ್ಳೋದಾಗಲಿ, ಮತ್ತು ಅದಕ್ಕೆ ಫೈನ್ ಕಟ್ಸ್ಕೊಂಡು ಕೊಡ್ಬೋದು, ಇಲ್ಲ ಕಟ್ಸ್ದೇನೆ ಇರ್ಬೋದು. ಫೈನು ಕಂಟೆಂಪ್ಟ್ ಆಫ್ ಕೋರ್ಟ್ ಇರೋದ್ರಿಂದ ನಿಮ್ಮ ನಿಮ್ಮ ವಿರುದ್ಧ ಒಂದು ಕೇಸ್ ಕೂಡ ಫೈಲ್ ಆಗ್ಬೋದು, ಎಫ್ ಐ ಆರ್ ಕೂಡ ಫೈಲ್ ಮಾಡ್ಬೋದು. ಯಾಕೆ ಆ ರಿಸ್ಕ್ ಎಲ್ಲ ತಗೊಳ್ತೀರಾ? ಕಂಪ್ನಿಯವ್ರು ಹೇಳ್ತಾರೆ ಚಲನ್ ಕೊಡಿ, ನಾವು ಏನಿದೆ ಅಮೌಂಟ್ನ ಕೊಡ್ತೀವಿ ನಿಮಗೆ ಅಂತ. ಕೊಡ್ತೀನಿ ಅಂತ ಹೇಳ್ತಾರೆ, ಚಲನ್ ಕೊಡಬೇಕಲ್ಲ ಆರ್ ಟಿ ಒದವರು. ಚಲನ್ ಕೊಡ್ದೇನೆ ಸೀಸ್ ಮಾಡಿಬಿಟ್ಟು ನಿಮ್ಮ ಮೇಲೆ ಕೇಸ್ ಹಾಕಿದ್ರೆ ಏನು ಮಾಡ್ತೀರಾ? ಪೊಲೀಸವರು, ಟ್ರಾಫಿಕ್ ಪೊಲೀಸವರು, ಕೋರ್ಟ್ ವಿರುದ್ಧವಾಗಿ ಯಾರ್ಯಾರು ಬೈಕ್ ಟ್ಯಾಕ್ಸಿ ಮಾಡ್ತಾಯಿದ್ದೀರಾ ಅವ್ರಿಗೆಲ್ಲ ಕೇಸ್ ಹಾಕಿದ್ರೆ ಏನು ಮಾಡ್ತೀರಾ? ಈ ಥರ ಎಲ್ಲ ಇಶ್ಯೂಗಳಿದೆ. ಯಾರೂ ಬೈಕ್ ಟ್ಯಾಕ್ಸಿನ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಅದು ಕೋರ್ಟಲ್ಲಿ ಒಂದು ಲೀಗಲಾಗಿ ಬಂದಮೇಲೆ ಮಾಡಿ. ಇವಾಗ ಇಲ್ಲೀಗಲಾಗಿ ಯಾಕೆ ಮಾಡಿ ಸಿಗಾಕೊಳ್ತೀರಾ? ಕಂಪ್ನಿಯವನೇ ಆನ್ ಮಾಡಿದ್ದಾನೆ ಗುರು, ನಾವು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋಣ ಅಂತ ಹೇಳೋದಾದರೆ ಕಂಪ್ನಿಯವನು ಏನಂತ ಹೇಳ್ತಾನೆ, ನಾನು ಅಮೌಂಟ್ ಕೊಡ್ತೀನಿ, ರಿಸ್ಕ್ ತಗೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕೋರ್ಟ್ ಆರ್ಡ್ರ್ ಕೇಳಿದ್ರೆ ಕೊಡ್ತಾ ಇಲ್ಲ ಅವರು. ಕೋರ್ಟಲ್ಲಿ ಹೇಳಿದಾರ, ಕೋರ್ಟಲ್ಲಿ ಏನಂತ ಹೇಳಿದ್ದಾರೆ, ನೆಕ್ಸ್ಟ್ ಇಯರಿಂಗ್ಸ್ ಇದೆ ಇಪ್ಪತ್ತೇಳು ಸೆಪ್ಟೆಂಬರ್ಗೆ ನೆಕ್ಸ್ಟ್ ನೆಕ್ಸ್ಟ್ ಇಯರಿಂಗ್ಸ್ ಇದೆ. ಆ ಇಯರಿಂಗ್ಸಲ್ಲಿ ಏನು ವಾದ ವಿವಾದಗಳು ನಡೆಯುತ್ತೋ ಇಲ್ಲ ಕೋರ್ಟಲ್ಲಿ ಫೈನಲ್ ಆರ್ಡ್ರ್ ಬರುತ್ತೋ ಅದನ್ನು ನೆಕ್ಸ್ಟು ಇಯರಿಂಗ್ಸಲ್ಲೇ ನೋಡಬೇಕು. ಒಂದು ತಿಂಗಳು ಟೈಮು. ಈಗಾಗಲೇ ನೀವು ನೋಡಿರ್ಬೋದು, ಕಳೆದ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗ್ತವಿಂದನೂ ಎಷ್ಟು ಇಯರಿಂಗ್ಸ್ಗಳಾಗಿದೆ. ವಾರ ಬಿಟ್ಟು, ಒಂದು ಹತ್ತು ದಿನ ಬಿಟ್ಟು, ಹದಿನೈದು ದಿನ ಬಿಟ್ಟು ಎಲ್ಲ ಇಯರಿಂಗ್ಸ್ಗಳು ನಡ್ಕೊಂಡಿದ್ದೆ. ಅದರಲ್ಲಿ ಏನು ವಾದ ವಿವಾದಗಳು ನಡೆದಿದೆ ಅದನ್ನು ನಿಮಗೆ ಕಂಪ್ಲೀಟಾಗಿ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲೂ ಕೂಡ ಎಲ್ಲ ವೀಡಿಯೋದಲ್ಲೂ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲ ಅಂದರೆ ಒಂದು ಹತ್ತು ಹದಿನೈದು ವೀಡಿಯೋ ಕೂಡ ಮಾಡಿ ಬಿಟ್ಬಿಟ್ಟಿದ್ದೀವಿ. ಅದರಲ್ಲಿ ಏನು ಹೇಳ್ತಾ ಇದ್ದಾರೆ, ಬೈಕ್ ಟ್ಯಾಕ್ಸಿ ಪರ ವಕೀಲರು ತುಂಬ ಚೆನ್ನಾಗಿ ವಾದಗಳೆಲ್ಲ ಮಾಡಿದ್ದಾರೆ, ಬೈಕ್ ಟ್ಯಾಕ್ಸಿ ಬರೋ ಥರನೂ ಮಾಡಿದ್ದಾರೆ. ಅದ್ರ ಮಧ್ಯದಲ್ಲಿ ಇವರು ಸಡನ್ನಾಗಿ ಅರ್ಜೆಂಟ್ ಬಿದ್ರಾ ಅಂತ ನನಗೆ ಡೌಟು. ಕಂಪ್ನಿಯವರು ಸಡನ್ನಾಗಿ ಅರ್ಜೆಂಟ್ ಬೀಳ್ತಾ ಇದ್ದಾರಾ ಅಂತ. ಈ ಥರ ಒಂದು ತಿಂಗಳು ವೆಯ್ಟ್ ಮಾಡಿ ಫೈನಲಾಗಿ ಜಜ್ಮೆಂಟ್ ಬಂದಮೇಲೆ ಕೊಡ್ಬೋದಾಯ್ತಲ್ಲ. ಇವಾಗ ರ್ಯಾಪಿಡೋದವ್ರು ಏನಂತ ಗುಡ್ ನ್ಯೂಸ್ ಅಂದ್ಬಿಟ್ಟು ವಾಟ್ಸಪ್ಪಲ್ಲೆಲ್ಲ ಕಳಿಸ್ತಾ ಇದ್ದಾರೆ. ಅದರಲ್ಲೂ ಜೊತೆಗೆ ಒಂದು ಕೋರ್ಟ್ ಆರ್ಡ್ರನ್ನ ಹಾಕಿ ಕಳಿಸ್ಬಿಡ್ಬೋದಲ್ಲ. ಇವಾಗ ಕೋರ್ಟ್ ಆರ್ಡ್ರನ್ನ ಸ ಅದಕ್ಕೊಂದು ಪಿನ್ ಮಾಡಿಬಿಟ್ಟು ಕೋರ್ಟ್ ಆರ್ಡ್ರು ಇದೆ ಪಿ ಡಿ ಎಫಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ, ಎಲ್ಲರೂ ಪ್ರಿಂಟೌಟ್ ತಗೊಳ್ಳಿ, ಯಾರು ಹಿಡಿದ್ರೆ ಅದನ್ನು ತೋರಿಸಿ, ಕೋರ್ಟಿಂದ ಮಧ್ಯಂತರ ಆದೇಶ ಬಂದಿದೆಯಾ, ಒಂದು ಆರ್ಡ್ರು ಬಂದಿದೆಯಾ ಬೈಕ್ ಟ್ಯಾಕ್ಸಿ ಮಾಡಿ ಅಂತ, ಆ ಥರ ಎಲ್ಲ ಬಂದಿದ್ರೆ ಅದನ್ನು ಕೊಟ್ಬಿಡಿ. ನೀವು ಒಂದು ಬಾಯಿ ಮಾತಲ್ಲಿ ಹೇಳ್ಬಿಟ್ರೆ ಫೋನಲ್ಲಿ, ಸರ್ ಮಾಡಿ, ನಾವು ಇದ್ದೀವಿ, ನಾವು ಹಿಡಿದ್ರೆ ನಮ್ಮ ಫೈನ್ ಕಟ್ಸ್ಕೊಡ್ತೀವಿ, ಎಲ್ಲರಿಗೂ ಬರೋಲ್ಲ ಗುರು. ಮತ್ತು ಇದು ನಿಮ್ಗೆ ಏನಾದ್ರು ಒಂದು ಎಫ್ ಐ ಆರ್ ಆಗಲಿ ಕೇಸ್ ಆಗಲಿ ಕೋರ್ಟ್ಗೆಲ್ಲ ನೀವು ಅಲ್ಲಿ ತನಕ ನಿಂತ್ಕೋಬೇಕಾಗುತ್ತೆ. ಈ ಥರ ಇಶ್ಯೂಗಳೆಲ್ಲ ಆದ ಆದರೆ ನೀವು ಈ ಬೈಕ್ನೇ ನಂಬ್ಕೊಂಡು ಕೆಲಸ ಮಾಡ್ತಾ ಇರ್ತೀರಾ, ಬೇರೆ ಬೇರೆ ಕೆಲಸಗಳು ಮಾಡ್ತಾ ಇರ್ತೀರಾ. ಒಂದು ಸಲ ಸೀಜ್ ಆದರೆ ಗಾಡಿಗಳು ಎಷ್ಟು ದಿನ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಮೊದಲು ಥರ ಫೈನ್ ಕಟ್ಸ್ಕೊಂಡು ಕೊಡ್ತಾಯಿದ್ರು. ಇದು ಮೂರನೇ ಸಲ ಬರ್ತಾ ಇರೋದು ಇವಾಗ ಸೀಸ್ ಮಾಡ್ತಾ ಇರೋ ಆಪ್ಷನ್ನು. ಈ ಸಲ ಏನಾದ್ರು ಸೀಸ್ ಮಾಡಿದ್ರೆ ಬರುತ್ತಾ ಬರಲ್ಲ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಬೈಕ್ ಟ್ಯಾಕ್ಸಿ ಬಗ್ಗೆ ಒಂದು ಅಪ್ಡೇಟು. ನಿಮ್ಮ ಆದಷ್ಟು ನಿಮ್ಮ ಬೈಕ್ ಟ್ಯಾಕ್ಸಿ ಮಾಡೋ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ವಿಡಿಯೋನ, ಆದಷ್ಟು ಅವ್ರಿಗೆಲ್ಲ ಇನ್ಫಾರ್ಮೇಷನ್ ಗೊತ್ತಾಗಲಿ. ತುಂಬ ಜನ ಗೊತ್ತಿಲ್ಲದೇ ಮಾಡ್ತಾ ಇರ್ತೀರಾ, ಅಂಥವ್ರಿಗೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಏನೇ ಅಪ್ಡೇಟ್ ಬಂದರೂ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye bye, see you.